ಎರಡೇ ಎರಡು ಮಾತು ಅದು ನೋಡೋಣ ಓಕೆ ಸರ್ ಹೌದೌದು ಹೌದೌದು ಸರ್ ಹೇಳ್ತಾ ಇದ್ದಾರೆ ಮ್ಯಾಥ್ಸ್ ಹಾಡು ಹಾಗೆ ಬಿಲ್ಲರಂಗ ಭಾಷಾ ಅಪ್ಡೇಟ್ ಇವತ್ತು ನಿಮಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ರಿಲೀಸ್ ಆಗಿದೆ ನಿಮ್ಮದ ಜೊತೆನೆ ಅದನ್ನ ಇವತ್ತು ಈ ವೇದಿಕೆಯಲ್ಲಿ ಸರ್ ವೀಕ್ಷಿಸಬೇಕು ಅಂತ ಕೇಳ್ತಾ ಇದ್ದಾರೆ ರೆಡಿ ಇದೆ ಅಲ್ಲ ಕಂಟೆಂಟ್ ಮ್ಯಾಥ್ ಹಾಡು ಮೊದಲಿಗೆ Max song! Okay, ready? Adad Nantra, Billa Basha update. ಬಿಲ್ಲ ರಂಗ ಭಾಷಾ ಹೊಸ ಅಪ್ಡೇಟ್ ರಿಲೀಸ್ ಆಗಿದೆ ನಿಜಕ್ಕೂ ಇದು ಕಿಚ್ಚೋತ್ಸವ ದಯವಿಟ್ಟು ಆ ಮೀಡಿಯಾ ಪ್ಲಾಟ್ಫಾರ್ಮ್ ಹಿಂದೆ ಯಾರು ಹತ್ಕೊಳ್ಳಿ ದಯವಿಟ್ಟು ಸರ್ ಬರ್ತಾರೆ ದಯವಿಟ್ಟು ತಾಳ್ಮೆ ನೆ ಿದೆ ಒಂದೆರಡು ಮಾತನಾಡಿಸಿ ಬಿಡ್ತೀನಿ ದಯವಿಟ್ಟು ನೀವು ಎಷ್ಟು ಸೈಲೆಂಟ್ ಆಗಿರ್ತೀರೋ ಅಷ್ಟು ಕೇಳುತ್ತೆ ನಿಮಗೆ ಸೌಂಡು ಸರ್ ನಾನು ಪ್ರತಿ ಸಲ ಯಾವುದೇ ವೇದಿಕೆಯಲ್ಲಿ ಸರ್ನ ವೆಲ್ಕಮ್ ಮಾಡುವಾಗ ಒಂದೆರಡು ಸಾಲ ಹೇಳಿ ವೆಲ್ಕಮ್ ಮಾಡೋದು ಒಬ್ಬ ನಾಯಕ ನಟ ಹೀರೋ ಅನ್ನೋ ಪದಕ್ಕೆ ನೀವು ಸಮಾನಾರ್ಥಕ ಪದ ಈ ಸ್ಥಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಗೋಖ್ಯಾಂತರ ಅಭಿಮಾನಿಗಳನ್ನ ಇನ್ಸ್ಪೈರ್ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಡಿಸಿಪ್ಲಿನ್ ನೋಡಿದಾಗ ಅವರು ನಮ್ ಬಾಸ್ ಹಿಂಗಿದ್ದಾರೆ ಅಂದ್ರೆ ನಮ್ ಸರ್ ಹಿಂಗಿದ್ದಾರೆ ಅಂದ್ರೆ ನಾವದ್ರು ಒಂದು ಪರ್ಸೆಂಟ್ ಆದ್ರೂ ಬಿಹೇವ್ ಮಾಡಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಯೋಚನೆ ಮಾಡ್ತಾರೆ ಸರ್ ಏಜ್ ಈಸ್ ಜಸ್ಟ್ ಅ ನಂಬರ್ ಫಾರ್ ಯು ಇಪ್ಪತ್ತೊಂಬತ್ ಇಪ್ಪತ್ತೆಂಟು ಖಂಡಿತ ನೀವು ದಾಟೇ ಇಲ್ಲ ನಮ್ಗಳಿಗೆ ಜಾಸ್ತಿ ನಾನು ಹೇಳೋದಿಲ್ಲ ನಿಮ್ಗಾಗಿ ಅವ್ರು ಕಾಯ್ತಾ ಇದ್ದಾರೆ ಓವರ್ ಟು ಯು ಮಾತಾಡೋಕಿನ ಮುಂಚೆ ಏನೇ ಮಾತಾಡೋಕಿನ ಮುಂಚೆ ಈ ಮೈದಾನದಲ್ಲಿ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಮೀಟ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಂತ ಹಾಗೂ ಏರ್ಪಾಡು ಮಾಡಿದಂತ ನನ್ನ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಸಹೋದರರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಪರ್ಮಿಷನ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಬಟ್ ಅಲ್ಲಿರುವಂತ ಕೆಲವು ಸ್ನೇಹಿತರ ಒಂದು ಸಪೋರ್ಟ್ ಇಂದ ಇವತ್ತು ಈ ಕಾರ್ಯಕ್ರಮ ಆಯಿತು ಎರಡನೇದಾಗಿ ನನ್ನ ಸಹೋದರರಾದಂತ ರಾಮಮೂರ್ತಿ ಅವರು ಥ್ಯಾಂಕ್ ಯು ಸರ್ ಇವತ್ತು ಇದೆಲ್ಲ ಏರ್ಪಾಡು ಮಾಡೋದಕ್ಕೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಇವರೇ ಕಾರಣ ಸರ್ ನಿಮ್ಮೆಲ್ಲರ ಪರವಾಗಿ ನಾನು ಥ್ಯಾಂಕ್ ಯು ಹೇಳ್ತಾ ಇದ್ದೀನಿ ಏರಿಯಾದ ಎಲ್ಲಾ ಕಾರ್ಪೊರೇಟರ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ವೇದಿಕೆ ಹಾಕಿದವರಿಗೆ ಧನ್ಯವಾದ ಹೇಳ್ತಾ ಆಂಕರಿಂಗ್ ಮಾಡಿರೋ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಾಧ್ಯಮ ಮಿತ್ರರೇ ಥ್ಯಾಂಕ್ ಯು ಪ್ರತಿ ಹುಟ್ಟು ಹಬ್ಬದಲ್ಲಿ ಬಾಗಿಲು ಓಪನ್ ಮಾಡ್ತಿದ್ದಂಗೆ ನೀವೆಷ್ಟು ಕ್ಯಾಮ್ರೇ ಇಟ್ಟಿರ್ತೀರಲ್ಲ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ನಮ್ಗೆ ಗೊತ್ತಾಗತ್ತೆ ಓಕೆ ಪರವಾಗಿಲ್ಲಪ್ಪ ಇನ್ನೂ ಚಾಲ್ತಿ ಇರ್ತೀವಿ ನಾವು ಅಂತ ಸೊ ಇದೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇದಕ್ಕೆ ಸಪೋರ್ಟ್ ಮಾಡಿದಂತ ಚಕ್ರಿ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟ್ ಮಾಡಿದಂತ ನನ್ನ ಎಲ್ಲ ಸಂಘದ ಮಿತ್ರರು ಇಲ್ಲಿ ಎಲ್ಲ ಇಲ್ಲೇ ಇದ್ದೀರಿ ಥ್ಯಾಂಕ್ ಯು ಆಲ್ ಇದಿಲ್ದೆ ನಾವಿಲ್ಲಪ್ಪ ಥ್ಯಾಂಕ್ ಯು ಆಮೇಲೆ ನೀವು